ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಣ್ಣ.
ಸರ್, ಒಂದು ಟಾಟಾ ಏಸ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ಕೊಡದೈತಣ್ಣ ಅದು ಗಾಡಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾಲ್ಕಣ್ಣ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಎರಡು ಆಗ್ಯಾವಣ್ಣ.
ಸೆಕೆಂಡ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಇದೆ ಗಾಡಿ?
ಹಾಂ, ಫ್ರೆಶ್ ಅದಾವಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್ ಐತಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದೊಂದು ಎಪ್ಪತ್ತೇನು ಎಂಬತ್ತು ಸಾವಿರ ಆಗೈತಣ್ಣ.
Tyre condition?
Tyre condition ಚಲೋ ಐತಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹದಿನೆಂಟು ಕೊಡದತ್ತಣ್ಣ.
ಹದಿನೆಂಟು.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚಲೋ ಐತಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಏ, ಏನಿಲ್ಲಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಇಲ್ಲ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಇದು ಧಾರವಾಡದಾಗ ಐತಣ್ಣ.
ಧಾರವಾಡ?
ಹಾಂ.
ಅಲ್ಲೇ ಲೋಕಲ?
ಹಾಂ ಅಣ್ಣ, ಧಾರವಾಡ ಅಂತ ಲೋಕಲ್ ಆಕತ್ತಣ್ಣ.
ರೀಪೇಂಟಿಂಗ್ ಆಗಿದೆ ಅನ್ಸುತ್ತೆ ಗಾಡಿ ಅಲ್ಲ?
ಹಾಂ, ರೀಪೇಂಟಿಂಗ್ ಆಗ್ಯದ.
ರೀಪೇಂಟ್ ಆಗಿದೆ.
ಹಾಂ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹೇಳಣ್ಣ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ಲ ಒಳಗಡೆ?
ಏ, ಏನಿಲ್ಲಣ್ಣ.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾ ಎರಡು ನಲ್ವತ್ತು ಹೇಳ್ತೇವೆ ಅಣ್ಣ.
ಹ್ಞೂ.
ನಿಮ್ಮ ಚಾನಲ್ ಕಡೆ ಅಂತ ಬಂದ್ರೆ ಒಂದು ಹತ್ತು ಸಾವಿರ ಕಡಿಮೆ ಮಾಡಿ ಎರಡು ಮೂವತ್ತು ಫೈನಲ್ ಮಾಡ್ತಾವಣ್ಣ.
ಎರಡು ಮೂವತ್ತು ಫೈನಲ್ ಕೊಡ್ತೀರಾ?
ಹಾಂ.
TATA Ace H T ಅಲ್ಲ?
ಹಾಂ, ಎಚ್ ಟಿ ಅಣ್ಣ.
TATA Ace H T, ಮಾಡಲ್ ಎಷ್ಟು ಎರಡು ಸಾವಿರದ?
ಹದಿನಾಲ್ಕು ಅಣ್ಣ.
ಹದಿನಾಲ್ಕು. ಓನರ್ಶಿಪ್ ಎಷ್ಟೈತೆ?
ಎರಡು ಆಗ್ಯಾವ ಅಣ್ಣ ಓನರ್.
Second owner.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಐತಿ, ಫ್ರೆಶ್ ಐತೆ.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ?
ಇದು ಧಾರವಾಡಣ್ಣ, ಧಾರವಾಡ ಹತ್ತಕ್ಕೆ ಇಲ್ಲೊಂದು ಹಳ್ಳಿ ತಲಕೋಡು.
ಧಾರವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗತ್ತಣ್ಣ.
ಹದಿನೈದು ಇಪ್ಪತ್ತು.
ಹಾಂ.
ಎರಡು ಮೂವತ್ತು ಫೈನಲ್ ಕೊಡ್ತೀರಾ?
ಹಾಂ ಅಣ್ಣ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ಆಯ್ತು ಆಯ್ತು, thanks ಅಣ್ಣ.
Thank you.